ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಲೋಕದಲ್ಲಿ ಎಲ್ಲರೂ ಮಕ್ಕಳನ್ನು ಬಯಸುವುದು ಸಹಜ. ಆದರೆ ಅನೇಕ ಜನರು ಮಕ್ಕಳಿಲ್ಲದೆ ಕೊರಗುತ್ತಿರುತ್ತಾರೆ. ಕೆಲವರಿಗೆ ಮಕ್ಕಳಿದ್ದರೂ ಆ ಮಕ್ಕಳಿಗೆ ಆರೋಗ್ಯ ಸಮಸ್ಯೆ, ವಿಟಾಮಿನ್ ಕೊರತೆ ಇತ್ಯಾದಿ ಕಷ್ಟಗಳಿಂದ ಅನುಭವಿಸುತ್ತಿರುತ್ತಾರೆ. ಆದ್ದರಿಂದ ಸಂತಾನವಿಲ್ಲದವರು, ಮಕ್ಕಳಿಲ್ಲದೆ ಕೊರಗುತ್ತಿರುವವರು, ಉತ್ತಮ ಸಂತಾನ ಪ್ರಾಪ್ತಿಯಾಗಬೇಕೆಂದು ಬಯಸುವವರು ಹಾಗೂ ಹುಟ್ಟಿದ ಮಕ್ಕಳು ದೃಢಕಾಯರಾಗಿ ಇರಲು, ಮಕ್ಕಳು ಶುಭಾಂಗರು ಆಗಲು ಹಾಗೂ ಮನೆಯಲ್ಲಿ ಒಳ್ಳೆಯ ವಂಶೋದ್ಧಾರಕ ಹುಟ್ಟಲಿ ಎನ್ನುವ ಆಸೆ ಇರುವವರು ಈ ಸ್ತೋತ್ರವನ್ನು ಅವಶ್ಯವಾಗಿ ಹೇಳಿಕೊಳ್ಳಬೇಕು. ಸ್ತೋತ್ರ. ಶುಭಾಂಗೋ ಲೋಕಸಾರಂಗ ಸುತಂತು ತಂತುವರ್ಧನಃ ಇಂದ್ರಕರ್ಮ ಮಹಾಕರ್ಮ ಕೃತಕರ್ಮ ಕೃತಾಗಮಃ. ಈ ಸ್ತೋತ್ರವನ್ನು ಪ್ರತಿನಿತ್ಯ 11 ಬಾರಿ ಹೇಳಿಕೊಳ್ಳುವುದರಿಂದ ಉತ್ತಮ ಸಂತಾನ, ಮಕ್ಕಳು ದೃಢಕಾಯರಾಗಿ ಆರೋಗ್ಯವಂತರಾಗಿ ಹಾಗೂ ಒಳ್ಳೆಯ ವಂಶೋದ್ಧಾರಕ ಮಕ್ಕಳು ಜನಿಸುತ್ತಾರೆ.